ಗಾಯ್ಸ್ ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಬರ್ರಿ. ಬಹಳ ದಿನಗಳ ನಂತರ ನಮ್ಮ ಫ್ರೆಂಡ್ ಸಿಕ್ಕಿದ್ದಾರೆ.
ಹಾಯ್.
ಕಾರ್ ಓಡಿಸ್ತಾರೆ ಬೆಂಗಳೂರಲ್ಲೇ. ಓಲೋಬರ ಡ್ಯೂಟಿ ಹೆಂಗ್ ನಡೀತೈತಣ್ಣ, ಸ್ವಲ್ಪ ಹೇಳು.
ಏನಪ್ಪ ನಡೀತಾ ಇದೆ, ಬಟ್ ಆದರೆ ಏನು ಮಾಡೋದು, ಬೆಂಗಳೂರು ಬಂದು ನಾವು ಒಂದು ವರ್ಷ ಆಯಿತು. ಏನು ಮಾಡೋದು, ಓಲಾ ಬರೋ ರೇಟ್ ಇಲ್ಲ ಏನಿಲ್ಲ. ಸುಮ್ಮನೆ EMI ತೊಗೊಂಡು ಗಾಡಿ ನಮ್ಮ ಡ್ರೈವರ್ಗಳು ಎಲ್ಲರೂ ಪಾಪ ಕಷ್ಟಪಟ್ಟು EMI ಹಾಕ್ಕೊಂಡು ಬರ್ತಾ ಇರ್ತಾರೆ. ಸುಮ್ಮನೆ ಇವಾಗಂತ ಏನೋ ಡ್ಯೂಟಿನ ಸರಿಯಾಗಿ ಕೊಡ್ತಾ ಇಲ್ಲ.
ತುಂಬಾ ಕಷ್ಟ ಇದೆ ಗಾಯ್ಸ್. ಯಾಕಂದ್ರೆ ನಾನು ಮುಂಚೆ ಓಲೋಬರ ಒಬ್ಬ ಕ್ಯಾಬ್ ಡ್ರೈವರ್ ಇದ್ದೆ. ಹೋಟೆಲ್ ಅಲ್ಲೇ ಇದೆ ಹಿಂದ್ಗಡೆನೆ. ಆ ರೋಡಲ್ಲಿ ಹೋಗ್ಬಿಟ್ಟು ನಾನು ಲಾಗ್ ನೋಡ್ತಾ ಬ್ರದರ್ ಮುಂದೆ ಹಂಗೆ ಬಂದ್ಬಿಟ್ರು. ಇದೇ Vishal mart, Vishal mega mart. ನೋಡಿ ಗಾಯ್ಸ್, ಟೈಮು ಎಷ್ಟು, 11 ಗಂಟೆ ಆಗಿದೆ. ಗಾಡಿ ಪಂಚರ್ ಆಗೈತೆ, ಏನು ಮಾಡೋದು ಹೇಳು. ಯಾವ ಪೆಟ್ರೋಲ್ ಬಂಕಲ್ಲೂ ತೆಗ್ದಿರಲ್ಲ, ಎಲ್ಲಿ ತೆಗ್ದಿರಲ್ಲ, ಪಂಚರ್ ಆಗಿದೆ ಗಾಡಿ. ಏನು ಮಾಡೋಕ್ಕಾಗಲ್ಲ, ಡ್ರೈವರ್ ಪರಿಸ್ಥಿತಿ, ಡ್ಯೂಟಿ ಬೇರೆ ಇಲ್ಲ. ಪಾಪ ತುಂಬ ಕಷ್ಟಪಡ್ತಾ ಇದ್ದಾರೆ ಗಾಯ್ಸ್ ನಮ್ಮ ಫ್ರೆಂಡು. ಡ್ರೈವಿಂಗ್ ಲೈಫ್ ಇರೋದೇ ಅದೇ ಥರ, ಏನು ಮಾಡೋಕ್ಕಾಗಲ್ಲ. ಹಗಲು ರಾತ್ರಿ ಏನು ಗೊತ್ತಾಗಲ್ಲ ಈ ಫೀಲ್ಡಲ್ಲಿ. ಏನಂತೀರ ಬ್ರೋ?
ಏನು ಮಾಡೋದು, ನೈಟ್ ಡ್ಯೂಟಿ ಮಾಡ್ಬೇಕಂದ್ರೆ ಡ್ಯೂಟಿ ಇಲ್ಲ ಚೆನ್ನಾಗಿ ರೇಟ್ ಕೊಡೋಲ್ಲ.
ಡೇ ಅಲ್ಲಿ ರೇಟ್ ಇಲ್ಲ ಅಂತ ನೈಟಾಗಿ ಬರ್ತಾರೆ, ನೈಟಾಗಿ ಬಂದರೆ ಡ್ಯೂಟಿ ಇಲ್ಲ.
ಹಾಂ,
ಯಾವಾಗಲೂ ಇದೇ ಥರ ಪರಿಸ್ಥಿತಿ ಬೆಂಗಳೂರಲ್ಲಿ.
ಏನು ಮಾಡೋದು, ಡೇ ಹೊಡಿತೀರಂದ್ರೆ ಫುಲ್ ಟ್ರಾಫಿಕ್ಕು. ಪೀಕ್ ಅವರಲ್ಲಿ ನೋಡಿದ್ರೆ 20 2 ಕಿಲೋಮೀಟ್ರು, 10 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಒಂದು ತಾಸು 1.5 ತಾಸು ಹೋಗ್ಬೇಕು. ಈ ಜನ್ಮನ ಸಾಕಾಗೋಗ್ಬಿಟ್ಟು ಈ ಡ್ರೈವಿಂಗ್ ಫೀಲ್ಡೇ ಬೇಡ ಅನ್ಸ್ಬಿಡುತ್ತೆ ಬ್ರೋ. ಏನು ಮಾಡೋದು,
ಡ್ರೈವಿಂಗ್ ಕಲಿಯುವಾಗ ಅಷ್ಟೇ ಚೆನ್ನಾಗಿರುತ್ತೆ, ಕಲ್ತ ಮೇಲೆ ಗೊತ್ತಾಗುತ್ತೆ ಡ್ರೈವಿಂಗ್ ಏನಂತ.
ಗೊತ್ತಾಗ್ಬಿಡುತ್ತೆ.
ಕಲಿಯುವಾಗ ಇದ್ದ ಖುಷಿ ಗಾಡಿ ಇಲ್ಲಿ ದುಡಿಸುವಾಗಿರಲ್ಲ.
ಏನು ಮಾಡೋದು, ರೇಟ್ ಇಲ್ಲ ಏನಿಲ್ಲ, ಸುಮ್ಮನೆ EMI ಕಟ್ಕೊಂಡು ಎಲ್ಲ
ತುಂಬಾ ಕಷ್ಟ, ಏನು ಮಾಡೋಕ್ಕಾಗಲ್ಲ. ಎಷ್ಟೇ ಕಷ್ಟ ಇದ್ರೂ ನಕ್ಕೊಂದಿರ್ಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇದು ಡ್ರೈವಿಂಗ್ ಜೀವನನೇ ಹಿಂಗಿದೆ.
ಟೈಮ್ ನೋಡು 12 ಆಯಿತು.
ಗಾಡಿ ಬೇರೆ ಪಂಚರ್ ಆಗಿದೆ ಪಾಪ, ಆಕಸ್ಮಿಕವಾಗಿ ಸಿಕ್ಕರು ಅವರು. ಆ್ಯಕ್ಚುಲಿ ಕೆಂಗೇರಿಯಲ್ಲಿ ಇರೋದು. ಓಕೆ ಫ್ರೆಂಡ್ಸ್, ನೀವು ಇದೇ ಥರ ಬೆಂಗಳೂರಲ್ಲಿ ಕ್ಯಾಬ್ ಓಡಿಸ್ತಾ ಇದ್ರೆ ಕಮೆಂಟ್ ಮಾಡಿ. ನೋಡ್ರಿ, ಈಗ ಊಟ ಮಾಡ್ತಾ ಇದ್ದಾರೆ. ಟೈಮ್ ಬಂದು ನೋಡಿ ಎಷ್ಟಾಗಿದೆ ರಿಯಲ್ ಆಗಿ, 11 ಗಂಟೆ 4 ನಿಮಿಷ ಆಯಿತು ಟೈಮ್. ಡ್ರೈವಿಂಗ್ ಫೀಲ್ಡಲ್ಲಿ ನಿಜ ಹೇಳ್ಬೇಕಂದ್ರೆ ಇದು ನನಗೆ ಸುಮಾರು ಸಲ ಆದ ಅನುಭವ, ಎಕ್ಸ್ಪೀರಿಯನ್ಸ್. ಆಲ್ಮೋಸ್ಟ್ ಡ್ರೈವರ್ಗಳು ಗೊತ್ತೇ ಇರುತ್ತೆ, ಊಟ ಸಿಗೋದೇ ಅಪರೂಪ, ಅದೇ ಸಿಕ್ಕರೆ ತೃಪ್ತಿ. ಇವಾಗ ಜಸ್ಟ್ ಹೋಗಿ ಊಟ ತೊಗೊಂಡು ಬಂದಿದ್ದೀವಿ. ಆಕಸ್ಮಿಕವಾಗಿ ಅವರು ಡ್ಯೂಟಿ ಮಾಡ್ತಾ ಈ ಕಡೆ ಯಲಹಂಕ ಸೈಡ್ ಬಂದಿದ್ದರು. ನಾನು ಫೋನ್ ಮಾಡಿದ್ರು, ಲೊಕೇಶನ್ ಹಾಕಂತೇಳಿ. ಲೊಕೇಶನ್ ಹಾಕಿದೆ, ಬಂದರು. ಊಟ ಮಾಡಿಲ್ಲ ಅಂತಂದರು. ನಾನು ಅವ್ರು ಬರೋಕ್ಕಿಂತ ಮುಂಚೆನೇ ಊಟ ಮಾಡಿ, ನಾನು 9:30ಗೆ ಊಟ ಮಾಡಿದೆ. ಅವ್ರು ಹಾಕಿದ್ರು ಬರ್ತಾ ಇದ್ದೀನಿ ಅಂತೇಳಿ, ಬಾರಪ್ಪ ಅಂತಂದು. ಅವ್ರು ಊಟ ಮಾಡಿಲ್ಲ ಅಂತಂದರು.
ಊಟ ಮಾಡಬಾ ಅಂತ
ಅದಕ್ಕೆ ಊಟ ಮಾಡುವಂಬ ಅಂತೇಳಿ ಇಲ್ಲಿ ಹೋಗಿ ತೊಗೊಂಡು ಬಂದ್ವಿ ಊಟ. ನೋಡಿ ಇವಾಗ ಅದು ಬೆಂಗಳೂರಲ್ಲಿ ಎಗ್ ರೈಸ್ ಅತಿ ಹೆಚ್ಚಾಗಿ ಸಿಗೋದೇ ಅದೇ, ಏನು ಮಾಡೋಕ್ಕಾಗಲ್ಲ.
ಸಿಗೋದೇ ಇದೆ ಅಪರೂಪಕ್ಕ. ಎಲ್ಲ ನೈಟ್ ಏನೂ ಸಿಗೋಲ್ಲ. ಏನು ಮಾಡೋದು, ಅದು ಇದು ಕಷ್ಟ ಸುಖ ಎಲ್ಲ ಇರುತ್ತೆ. ರಾತ್ರಿ ದುಡಿಬೇಕಂದ್ರೆ ಸಾವಿರ ಮಾಡ್ಕೊಬೇಕಾದ್ರೆ 12 ತಾಸು ಡ್ಯೂಟಿ ಮಾಡಬೇಕು. ನೋಡಿದ್ರೆ ಓಲಾ ಉಬರ್ ಡ್ಯೂಟಿಗಳು ಇಲ್ಲ, ನೆಟ್ಟಿಗೆ ರೇಟ್ ಕೊಡಲ್ಲ. ಸುಮ್ಮನೆ ನಮ್ಮ ಉತ್ತರ ಕನ್ನಡ ಜನಗಳೆಲ್ಲ ಕೂಡಿ EMI ಕಟ್ಕೊಂಡು, ಸಾಲ ಗೀಲ ಮಾಡ್ಕೊಂಡು, ಅಪ್ಪ ಅಮ್ಮನ ಹತ್ರ ಕೇಳ್ಕೊಂಡು, ಅಮೌಂಟ್ ಗಿಮೌಂಟ್ ಏನೇನು ಹಾಕೊಂಡು ಬಂದ್ಬಿಟ್ಟಿರ್ತಾರೆ. ನೋಡಿ, ನಮ್ಮ ಪರಿಸ್ಥಿತಿ ಹಿಂಗಿದೆ. ಬರ್ತೀರಾ, ಏನು ಮಾಡ್ತಾರೆ ನಿಮ್ಮ ಇಚ್ಛೆ.
ಓಕೆ ಫ್ರೆಂಡ್ಸ್, ಗೊತ್ತಾಯ್ತು. ಡ್ರೈವಿಂಗ್ ಕಲಿಬೇಕು ಆಯ್ತು, ಬಟ್ ಡ್ರೈವಿಂಗೇ ಜೀವನ ಇಲ್ಲ ನನಗಾದ ಅನುಭವ. ಬಟ್ ಡ್ರೈವಿಂಗ್ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ friends. Okay, thank you so much.